ಆ ಕವನದ ಶೀರ್ಷಿಕೆ ರೈತ ಸಾಮ್ರಾಟ. ಬೆವರ ಬಸಿದು ಮಣ್ಣು ಬಗೆದು ಅನ್ನ ನೀಡೋ ರೈತನೇ, ದೇಶದಾಸ್ತಿ ಬೆನ್ನೆಲಬೆಂದು ಹೊಗಳುತ್ತಿಹರು ಸುಮ್ಮನೆ. ಪರಿಶ್ರಮದ ಬೆಲೆ ನಿಗದಿಗೆ ಇದೇ ನಿನಗೆ ಸ್ವತಂತ್ರ, ಪ್ರಜಾತಂತ್ರ ತಕ್ಕಡಿಯಲ್ಲಿ ನಿನ್ನ ಬದುಕು ಅತಂತ್ರ. ನೂರು ಬರ ಬಂದರೂ ಉದ್ಯಮಿ, ವ್ಯಾಪಾರಿ, ಸರ್ಕಾರದ ನೌಕರಿ, ಚಿತ್ರತಾರೆ ಕಾದಿ ಕಾವಿ ಸಾಯುತ್ತಿಲ್ಲ ಏಕೆ? ನಿನ್ನ ದಯದಿ ಬದುಕುತಿಹರು ಅನುಕಂಪ ಬೇಕೆ? ಅನ್ನ ದೇವರು ನೀನು, ನಿನ್ನಿಂದಲೇ ಜಗಕ್ಕೆ ಜೇನು. ಹಸಿರು ನೀನು, ಉಸಿರು ನೀನು, ಮನುಕುಲದ ಕಾಮಧೇನು. ಕಾಲ ಸರಿದು ಹಸಿವ ನೆರೆದು ಅಣ್ಣ ಹನ್ ಹಣದ ಮೌಢ್ಯ ಸಿರಬಾಗದೇನು? ಗಟ್ಟಿತನದಿ ಮೆಟ್ಟಿ ನಿಲ್ಲು, ತಾಳಿದವನು ಬಾಳಿಯಾನು.
ನಾನು ಒಮ್ಮೆ ಪೇಪರಲ್ಲಿ, ಅಂದರೆ ನ್ಯೂಸ್ ಪೇಪರಲ್ಲಿ ಪ್ರಕಟಿತವಾಗಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ಇಟ್ಕೊಂಡು ಬರೆದಿರ್ತಕ್ಕಂಥ ಒಂದು ಸ್ವರಚಿತ ಕವನ ಆಗಿರ್ತದೆ. ಇದರ ಶೀರ್ಷಿಕೆ ಅವ್ವನ ಮೂಲೆ. ಅವ್ವನ ಮೂಲೆ ಅಂತಕ್ಕಂಥದ್ದು ಆ, ಪೇಪರಲ್ಲಿ ಬಿಂಬಿಸಿರ್ತಕ್ಕಂಥ ಒಂದು ತಾಯಿಯನ್ನು ಶೌಚಾಲಯದ ಕೋಣೆಯಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ಸಂದರ್ಭವನ್ನು ಇಟ್ಕೊಂಡು ಈ ಕವನವನ್ನು ನಾನೇ ಸ್ವರಚಿತವಾಗಿ ಬರೆದಿರ್ತಕ್ಕಂಥದ್ದು. ಈಗ ಅದು ನಿಮ್ಮೆಲ್ಲರ ಮುಂದೆ. ಅವ್ವನ ಮೂಲೆ. ಅವ್ವನ ಮೂಲೆ. ಅವ್ವ ಕಾಯಿಲೆಗೆ ಬಿದ್ದು ಸೇರಿದ್ದಾಳೆ ಮೂಲೆ. ಅವಳನ್ನು ನೋಡುವವರು ಇಲ್ಲ ಈಗಾಗಲೇ. ಅವಳಿಗೊಂದಿಷ್ಟು ಮುರುಕು ತಟ್ಟೆಯಲ್ಲಿ ಮುರುಕು ಮುದ್ದೆ, ಬಾಯಿಯ ಅಂಗಳಕ್ಕೂ ಅಂಟದ ತಂಗಳ ಸಾರು. ಮನೆಯಿದ್ದರೂ ಕಂಡಿದ್ದು ಆ ನೆಲೆ ಶೌಚದ ಅನುಕೂಲದ ನೆಪದ ಮೇಲೆ. ಸದಾ ಅಂಟಿಕೊಂಡಿದ್ದಾಳೆ ಆ ಶೌಚಾಲಯದ ಮೂಲೆ. ಮಲ ಮೂತ್ರಗಳು ಮಗುವಿನಂತೆ. ನರರಾರು ನಾತಕ್ಕೆ ನರರಾರು ನಡೆದಾರರು. ಸೊಸೆಯ ಕುಡಿ ನಡೆಯೂ ಕಾಣದು ಆ ಕಡೆ. ಮುನಿದಾಗ ಮುರಿದ ಮೂಳೆ ಮುನುಗುತ್ತಾಳೆ ಮುದುಡಿಕೊಂಡು ಸೇರಿ ಆ ಮೂಲೆ. ಮುನಿದಾಗ ಮುರಿದ ಮೂಳೆ ಮುನುಗುತ್ತಾಳೆ ಮುದುಡಿಕೊಂಡು ಸೇರಿ ಆ ಮೂಲೆ. ಹೆಸರಾಯಿತು ಅದು ಅವ್ವನ ಮೂಲೆ. ಮುನುಗುವ ಗುನುಗುವ ಅವ್ವನ ಮೂಲೆ, ಮುನುಗುವ ಗುನುಗುವ ಮೂಲೆ. ಮುದ್ದೆಗೂ ನಿದ್ದೆಗೂ ಇದ್ದಿದ್ದೇ ಗುದ್ದಾಟ. ನಿದ್ದೆಗೆ ಬಿದ್ದರೆ ಒದ್ದೋಡಾಡುವ ಶೌಚದ ಶಬ್ದದ ಕಾಟ.
ಹಾಲಿಲ್ಲದ ಮೊಲೆಯ ನೆನೆಯದ ಮಗ ಕಣ್ಣು ಮಸುಕು ಮಸುಕು ಕಾಣುವಾಗ ಅವಳಿಗೆ ಭಾರವಾದ ಬಾಗಿದ ಬೆನ್ನು, ಬಳಿ ಇರುವವರಿಗೆ ಬೇಕಿಲ್ಲದ ಬೇನೆಯ ತನು ಸೇರಿದ್ದು ಅದೇ ಶೌಚದ ಮೂಲೆ. ಹೆಸರಾಯಿತು ಅದು ಅವ್ವನ ಮೂಲೆ. ಬೇಕುವ ದುಕ್ಕುವ ಧಕ್ಕುವ ಮೂಲೆ, ಬೇಕುವ ದುಕ್ಕುವ ಧಕ್ಕುವ ಮೂಲೆ. ರಕುತ ಕೀವು ಅಂಗಳ ಸಾಸಿದವು, ಕುದಿಯುವ ರಕ್ತ ಜಿಗಿಯುತ್ತಲಿತ್ತು. ತುಸು ತಟಸ್ಥವಾಗಿ ತಂಪಾಗಿ ತಬ್ಬಲಿಲ್ಲ. ಕಿರುಕುಳದ ಕಂಗಳು ಮುಚ್ಚಿದವು, ಅನ್ನದ ಋಣವು ನೆಲದ ನೋವು ತೀರಿತ್ತು. ಈಗ ಅದು ಕೋಳಿಯ ರಕ್ತನು ಕೋಳಿಯ ಕತ್ತನು ಸೀಳಿಸಿ ರಕ್ತವ ಬೀಳಿಸಿ ಶಾಂತಿಯ ಮಾಡುವ ಮೂಲೆ ಹೆಸರೇ ಉಳಿಯಿತು. ಇದು ಅವ್ವರ ಮೂಲೆ, ಇರುವ ನರಳುವ ಸಾಯುವ ಮೂಲೆ, ಇರುವ ನರಳುವ ಸಾಯುವ ಮೂಲೆ.
ಆತ್ಮನಿವೇದನೆ. ಆದರವ ಮಾಡಿ ಸೂಳೆ ನಾನಾಗಲಾರೆ ವಿಧವೆ ನಾನು. ವೈಧವ್ಯ ನಾ ಬೇಡಿದ್ದಲ್ಲ, ವೈಧವ್ಯ ನಾ ಬೇಡಿದ್ದಲ್ಲ. ಗಂಡ ಸತ್ತ ನಂತರ ಸಮಾಜ ಕಟ್ಟಿದ ಹೆಸರು ವಿಧವೆ. ವೇಶ್ಯೆ ಎಂಬಂತೆ ನೋಡದಿರಿ. ಸುಕ್ಕುಗಟ್ಟದ ತೊಗಲು, ಜಿಡ್ಡು ಮಾಸದ ಅಂದ, ಉಬ್ಬಿದೆದೆಯ ಮೈಮಾಟಕ್ಕೆ ಆದರತನವ ಹೆಗಲಿಗೆ ಕಟ್ಟದಿರಿ, ಆದರತನವ ಹೆಗಲಿಗೆ ಕಟ್ಟದಿರಿ. ನಿಮಗೆ ಶುಭವೆನ್ನಿಸಿದ ಕಾರ್ಯದಲ್ಲಿ ರಂಡೆ ಎದುದ ಎದುರಾದರೆ ಅಶುಭವೆಂದು ಅವಮಾನಿಸದಿರಿ. ಅವಳ ಮನಸ್ಸು ಸ್ವಚ್ಛವಿದೆ, ಅವಳ ಮನಸ್ಸು ಸ್ವಚ್ಛವಿದೆ. ಮೀಸೆ ಹೊತ್ತವರಲ್ಲೂ ವಿದುರರಿಲ್ಲವೇ ನನ್ನಂತೆ, ಮೀಸೆ ಹೊತ್ತವರಲ್ಲೂ ವಿದುರರಿಲ್ಲವೇ ನನ್ನಂತೆ. ಗಂಡ ಕಟ್ಟಿದ ತಾಳಿ ಕಾಲುಂಗರ ಅಂತೆ ಬಂದದ್ದು, ಗಂಡ ಕಟ್ಟಿದ ತಾಳಿ ಕಾಲುಂಗುರ ಅಂತೆ ಬಂದದ್ದು ಹೋಗಲಿ ಬಿಡು. ಸಿಂಧೂರ ಮೂಗುತ್ತಿ ಕಾಲ್ಗೆಜ್ಜೆ ಮುಡಿಮಲ್ಲಿಗೆ, ಸಿಂಧೂರ ಮೂಗುತ್ತಿ ಕಾಲ್ಗೆಜ್ಜೆ ಮುಡಿಮಲ್ಲಿಗೆ ಹೆಣ್ಣಿನ ಜನ್ಮಾಂತರದ ಹಕ್ಕು. ನಿರ್ಬಂಧಿಸಲು ನೀವ್ಯಾರು, ನಿರ್ಬಂಧಿಸಲು ನೀವ್ಯಾರು? ನಿಮ್ಮ ಮಂಗಳ ಕಾರ್ಯಗಳಿಗೆ ನನ್ನ ಮಂಗಳ ಹೃದಯಕ್ಕೆ ಆಹ್ವಾನವಿರಲಿ. ಬೆನ್ನ ಹಿಂದಾದರೂ ನಿಂತು ಅರಸುವೆ, ಬೆನ್ನ ಹಿಂದಾದರೂ ನಿಂತು ಅರಸುವೆ. ಬೆನ್ನ ಹಿಂದೆ ನಿಂತ ವಿಟನೆಂಬ ಜೊಲ್ಲುಗ ಇದೇನು, ಇದೇನು ಮೈದಾನದಂತಿದೆ, ನೋಡಿದರೆ ಇವಳೆಷ್ಟು ಚೆನ್ನ. ನನ್ನ ಬೆನ್ನು ವರ್ಣಿಸುವ ಮಿಟಗಾರನಿಗೆ ಅವನ ಮನೆಯ ಹೆಣ್ಣು ಜೀವ ಕಾಣದು. ಕಾಮ ಕೇಳಿಗೆ ಕರೆವ ಗಂಡು ಸಮಾಜಕ್ಕೆ ಬಸವೇ ನಾನಲ್ಲವೆಂದು ಬದುಕಿ ತೋರಿಸುವೆ.
ಇನ್ನು ಈ ಸಂದರ್ಭದಲ್ಲಿ ಗೋವಿಂದಪ್ಪ ಕೋಶಾಧ್ಯಕ್ಷರು, ಚೌಳೂರು ಲೋಕೇಶ್, ಶಿಕ್ಷಕ ಧನಂಜಯ, ಶಿಕ್ಷಕ ಅಶೋಕ್ ಜಿ, ಉಪನ್ಯಾಸಕ ಡಾಕ್ಟರ್ ತಿಮ್ಮಣ್ಣ, ವಕೀಲರಾದ ರಾಜಶೇಖರ್, ಯುವ ಕವಿಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ನಾನು ಅನಿಲ್ ಕುಮಾರ್, G-NEWS, Molakalmuru.